ಎದ್ರ್ಯಾರ ಯಾಕರ?
ಹಾ ಹಾ ಎದ್ದಿ ನೋಡ್ರಿ, ನೀವೆದ್ರಿ?
ಹಾಂ, ಎದ್ದಿದ್ನ್ಯಾರಿ. ಒಂದೆರಡು ಕಟ್ಟಿಗೆ ಇದ್ವು ರೀ ಸುಡ, ಅದ ಹಸಿ ಇದ್ದು ರೀ. ಅದಕ್ಕೆ ಕಡ್ಡಿ ಪಟ್ನ ತರಕಂತ ಹೇಳಿ ಅಂಗಡಿ ಹೊಂಟಿದ್ನ ನೋಡ್ರಿ ಅಕ್ಕಾರ.
ಹೌದನ? ಒಣ ಕಡೆಗೆ ತೊಗೊಂಬರ್ಬೇಕಿಲ್ಲ ಹೊಲಕ್ಕೆ ಹೋಗಿ?
ಒಣನ ಇದ್ದು ರೀ ಅಕ್ಕಾರ. ಅವು ನಿನ್ನೆ ಸಣ್ಣ ಜಿಬ್ರಂಗ್ ಮಳೆ ಸುರಿದ ಹಸಿ ಆಗ್ಬಿಟ್ಟಾವ್ರಿ ಅವು.
ಏ ಹೌದ್ ಬಿಡ್ಬೇ, ಮಳಿ ಅರ್ಧ ಟನ್ನ ಬಂದ್ಬಿಡ್ತಾವು.
ಅಯ್ಯ, ಹಸಿನ ಬಂದ್ಲಲ್ಲ, ಬಾರ ಹಸಿನ. ಕ್ಯಾಜಿ ಹಂಗ ನೀವಿಬ್ರು ಮಾತಾಡ್ಕೊಂತ ನಿಂತ್ರಲ್ಲ, ನಾ ಹಂಗ ಬಂದೆ ನೋಡ್ರಿ.
ಏ ಯವ್ವ, ನಾನು ನಿಂದೇನು ಚಾಡ ಮಾತಾಡಕತ್ತಿಲ್ಲ ಬೇ ಯವ್ವ.
ನಮ್ದಕ್ಕೆ ಹಂಗೆ ಸುಮ್ಮನೆ ಹೇಳ್ದೆ ರೂಪಕ್ಕ. ಅಯ್ಯ, ನೀವರು ಮಾತಾಡ್ಕೊಂತ ನಿಂದ್ರಿ ಯವ್ವ, ನಾನು ಸ್ವಲ್ಪ ಕಡ್ಡಿಪಟ್ಟ ತಗೊಂಬಂತೀನಿ.
ಆಯ್ತಾ ಶಾರಕ್ಕ, ಹೋಬಾ ಕಡ್ಡಿಪಟ್ಟಣ ತಗೊಂಬಾ, ಮತ್ತ ಬಲಿಗ್ ಬೇಕಂತಿ ಎಲ್ಲಾರ್ಗು. ಮತ್ತೆ ಜಾಕಕ್ಕೆಲ್ಲ ನೀರು ಕಾಸ್ಬೇಕಲ್ವಾ, ನಿನಗೂ ಟೈಮ್ ಆಗುತ್ತೆ ಪಾಪ, ಮಕ್ಕಳೆಲ್ಲ ಸಾಲಿಗೆ ಹೋಗ್ಬೇಕ. ಹೋಗ್ ಹೋಗ್, ನೀ ಕಡ್ಡಿಪಟ್ಟಣ ತಗೊಂಬ ಹೋಗು.
ಮಾತಾಡ್ರಿ ಅಕ್ಕಾರ, ಹೋಗಿ ಬರ್ತೀನಿ. ಮಾತಾಡ್ಕೊಂತ ನಿಂತ್ರ ಆಗುದಲ್ಲ ಅದು ಕೆಲಸ, ಹೊಕ್ಕೆ ನಾಡ್ರಿ.
ಅಡಿಗೆ ಮಾಡ್ಬೇಕನ್ರಿ ಅಕ್ಕರ ನಿಮ್ದಕ್ಕೆ? ಏನಿಲ್ಲವ, ನಿನ್ನಿದು ಒಂದು ಸ್ವಲ್ಪ ಅದಾವ ಚಪ್ಪ ಪಲ್ಯ ಐತೆ, ರೊಟ್ಟಿ ಒಂದು ನಾಲ್ಕು ಮಾಡಿಬಿಟ್ರೆ ಆತ್ ನೋಡಿ. ನಿಂದು ನಿಂದೆ ಮಾಡ್ಬೇಕು ಹಸಿನ ಅಡಿಗೆ? ನಮ್ದಕ್ಕೆ ಜಾಸ್ತಿ ಇಲ್ಲ, ನಮ್ದಕ್ಕೆ ಚಿಕನ್ ತರ್ತಿದ್ರಂತೆ, ಅದು ಮಾಡಿದ್ರೆ ಆಯ್ತು ನೋಡಿ ಅಕ್ಕ. ಯವ್ವ, ದಿನ ಚಿಕನ್ ತಿನ್ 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 ಹೀಟ್ ಆಗಲ್ಲ? ಇಲ್ಲ ಇಲ್ಲ, ನಮಗೆ ಅಡ್ಜಸ್ಟ್ ಆಗಿದೆ. ಇಲ್ಲ ಅಕ್ಕೋರೆ, ನಾವು ಹಂಗೆ ಮಾಡಂಗಿಲ್ರಿ. ಏನದು ಹೀಟ್ ಆಗಬಾರ್ದು ಅಂತ ಎಳ್ನೀರು ಏನಾದರೂ ತಂಪು ಮಾಡ್ಕೋತೀವಿ. ಏನು ಹಸಿನ, ಆರಾಮದಿಲ್ಲ? ಆರಾಮಿದೆ ಆರಾಮಿದೆ ಅಕ್ಕ. ಜಯಕ್ಕ, ನೀವು ಆರಾಮಿದ್ದೀರಲ್ಲ? ಹೇ ಹೇ ಹಿಂಗದಿ ನೋಡಿ ನಾನು. ಏನ್ ಜಯಕ್ಕ, ಹೊಸ ಬಂಗಾರ ತೊಗೊಂಬಿಟ್ಟಿಯಲ್ಲ, ಹೆಂಗೈತೆ ಹೆಂಗೈತೆ? ಮಸ್ತ್ ಐತಿಲ್ಲ ನೆಕ್ಲೆಸ್? ಏ ಭಾರಿ ಐತ್ ಬಿಡು ಜಯಕ್ಕ. ಎಷ್ಟು ಬಿತ್ತ? ಏ ಸುಮಾರು ಮೂರುವರೆ ನಾಲ್ಕು ಲಕ್ಷ ಬಿತ್ತು ನೋಡ್ವೆ. ಏ ಆದ್ರೂ ಮಸ್ತ್ ಆಗಿದ್ ಬಿಡ್ರಿ. ಕಿತ್ನಾ ಕಿತ್ನಾ ತೊಲೆ ಕಾ ಹೇ वो? ಹ್ಮ್ ಮೂರುವರೆ ನಾಲ್ಕು ತೊಲೆ ಐತ್ ನೋಡ. ಎಷ್ಟು ಎಷ್ಟು ಬಿತ್ತು ರೊಕ್ಕ ಅಂದ್ರ? ಎಷ್ಟು ಬಂಗಾರಕ್ಕೆ ಎಷ್ಟು ತಗೊಂಡಾರ ರೊಕ್ಕ? ಹೌದಾ, ಎಲ್ಲಿ ತಗೊಂಡಿ? ಏನ ಐತಲ್ಲ ಬಾಳ ಹೆಸರು ಜಾಯಿನ ಅಲ್ ಕಲ್ ಅಲ್ ಅಲ್ಲಿ ತಗೊಂಡಿ ನೋಡ. ಹ್ಮ್ ಹ್ಮ್ ಜಾಯ್ ಅಲ್ಕಸ್ದಾಗ ತಗೊಂಡೇನ? ಚಂದ ಐತ್ ಬಿಡುವ ಸರ ಡಿಸೈನ್ ಎಲ್ಲ. ಹ್ಮ್ ಮಗ ಬ್ಯಾಡ ಬ್ಯಾಡ ಅಂತಂದ್ರು ಮಾಡಿಸ್ಕೋಬೇ ಮಾಡಿಸ್ಕೋಬೇ ಅಂತನ್ನ, ಅದು ಚಂದ ಐತಪ್ಪ ಅಂತ ಒಂದ್ ಒಂದು ವಾರ ಕೊಟ್ಟು ಒಂದು ವಾರದ ಮಾಡ್ಬಿಟ್ಟ ನೋಡು ಡಿಸೈನ್. ಅಂತೂ ಬಂಗಾರ ಹಾಕೊಂಡ್ ಅಡ್ಡಾಡಂಗ ಆದ್ ಬಿಡವ ನೀನು. ಯವ್ವ, ಸಾಯಂಕಾಲ ಹಾಕೊಂಡ್ ಅಡ್ಡಾಡಂಗ ಆಗೈತ್ ನೋಡ. ಈಗ ಹಾಕೊಂಡ್ ಅಡ್ಡಾಡಕತ್ತಿಲ್ಲ, ಮತ್ತೆ ಅದಕ್ಕಿಂತ ದೊಡ್ಡದೇನೈತಿ? ನಮ್ಗೆ ಇನ್ನೂ ಆದ್ರೂ ಬಂದಿಲ್ಲ ನೋಡು ಹಾಕೊಂಡ್ ಅಡ್ಡಾಡೋದು. ನಿನ್ನ ಮಕ್ಕಳು ದೊಡ್ಡ ಆಗ್ಲಿ, ನಿನ್ನ ಮಕ್ಕಳು ನಿಂಗೆ ತಂದು ಹಾಕ್ತಾವು. ಅಚ್ಚ ಹೇ ಜಿ, ಅಚ್ಚ ಹೇ, ಬಹುತ್ ಅಚ್ಚ ಹೇ. ಚಂದ ಐತಿಲ್ಲ ಸರ, ಮಸ್ತ್ ಐತಿ. ನಂಗೂ ಭಾಳ ಖುಷಿ ಆತ ಈ ಸರ. ಮತ್ತ ಅಡಿಗೆ ಎಲ್ಲ ಆಗೈತಿಲ್ಲ ನಿಮ್ಮ? ನಮ್ದು ಇವತ್ತು ಚಿಕನ್ ಮಾಡಬೇಕು, ಚಿಕನ್ ತರ್ತಾರೆ ನಮ್ಮ ಮನೆಯಲ್ಲಿ. ಗಟ್ಟಿ ಬಿಡ ಹಸಿನ, ದಿನ ಚಿಕನ್ ತಿನ್ನಾಕ ನೀನು. ಏ ಜಯವ, ನಾನು ಅದ ಅಂದೆ. ಆಕಿ ಇಲ್ಲ, ನಾವು ಹೀಟ್ ಹಾಕ ಹಂಗಿಲ್ಲ, ಹೀಟ್ ಆದ್ರೆ ಅವ್ನ ಎಳ್ನೀರು ಪಳ್ನೀರು ಕುಡ್ದು ತಂಪು ಮಾಡ್ಕೋತೀವಿ ಅನ್ನಂತ. ವಾರದಾಗ ಒಂದಿನ ಮಾಡಿದ್ರೆ ನಂಗೆ ಚಿಕನ್ ಹೀಟ್ ಆಗ್ಬಿಡ್ತೈತವ, ಯಾಕಾರ ಮಾಡಿದೆ ಚಿಕನ್ ಅನ್ಸುತ್ತೆ. ಈಕಿ ಅದ ಅಂತೀನಿ ನಾನು. ಏನು ವಾರದ ಮೂರು ಸಲ ಮಾಡ್ತಾರೆ ಅನ್ಸುತ್ತೆ. ಅಯ್ಯ ಅಕ್ಕ, ಅದು ಇಲ್ಲ ಅಂದ್ರೆ ನಮಗೆ ನಡೆಯುವುದಿಲ್ಲ ಅಕ್ಕ ಅದು. ಯವ್ವ, ಭಾರಿ ಬೇಷತಿ ಬಿಡ್ವೆ, ವಾರದಾಗ ಮೂರ್ ನಾಲ್ಕು ದಿನ ಚಿಕನ್ ತಿನ್ನಾಕ.
ಗಟ್ಟಿ ಬಿಡವ ನಿಮ್ಮ ಮಂದಿ. ಆದ್ರೆ ಏನೇ ಯಾಕ ಅವ್ರು ಮಾಡಿದ ಅಡಿಗೆ ಮಸ್ತ್ ಇರ್ತೈತೆ ನೋಡ, ಹೌದಿಲ್ಲ? ಹೌದು ಹೌದು, ನಾವು ದಮ್ ಹಾಕಿ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಮಾಡ್ತೀವಿ. ಹ್ಞೂ ಹ್ಞೂ ನೀ ಹೇಳೋದು ಕರೆಕ್ಟ್ ಐತಿ. ಚಲೋ ಚಲೋ ಮಾಡ್ತಾರೆ ನೋಡವ್ರು. ಮಸಾಲ ಗಿಸಾಲ ಹಾಕಿ ಅರ್ಧ ದಮ್ಮ ಗಿಮ್ಮ ಏನೋ ಕೊಟ್ಟು ಮಾಡ್ತಾರ ಅವ್ರು, ಮಸ್ತ್ ಮಾಡ್ತಾರೆ ನೋಡು. ಹೌದೌದು, ಆದ್ರೆ ದಿನ ತಿನ್ನಕ ಆಗಂಗಿಲ್ಲ ಬಿಡ, ತಿಂತಾರಪ್ಪ ಅವ್ರು. ಆದ್ರೂ ಏನ ಜಯಕರಿ ಮಸ್ತ್ ಐತಲ್ಲ, ನಕ್ಲೆಸ್ ಹಾಕೊಂಡ್ ಬಂದ್ಬಿಟ್ರಲ್ಲ, ಚಂದ ಐತಾ? ನನ್ ಮಗ ಕೊಡ್ಸಿದ್ ನೋಡ. ಹೇ ಹೇ, ಭಾರಿ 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 ಆಗೈತ್ ನೋಡ್ರಿ ನಿಮ್ಮ ಕುತ್ತಿಗೆದ. ಏ thank you thank you. ಎಷ್ಟ ಅಂತ ಎಷ್ಟು ಬಿತ್ರಿ? ಯವ್ವ, ನಾಲ್ಕು ಲಕ್ಷ ಬಿದ್ದೈತಿ ನೋಡಿ, ನಾಲ್ಕು ಲಕ್ಷ ಸನಿ ಬಂದೈತಿ. ಅಡಿಗೆ ತನ ಎಲ್ಲಾರ್ದು ಏನು ಎಲ್ಲಾರು ಮಾತಾಡ್ಕೊಂಡು ಕುಂದ್ಬಿಟ್ರಲ್ಲ. ಏ ಬಾ ಬಾ ಸುಜಾತ, ನೋಡಿಲೆ ಜಯವಾ ಮೂರು ಮೂರು ತಲಿದ ಬಂಗಾರ ನಕ್ಲೆಸ್ ಹಾಕೊಂಡ್ ನೋಡ, ಮಸ್ತ್ ಐತ್ ನೋಡುವ. ಈಪ ಈಪ ಮಸ್ತ್ ಇದಲ್ರಿ ಜಯಕರ, ಎಷ್ಟು ಬಿತ್ರಿ? ಈಪ ಭಾರಿ ಕುಂತದ್ ನೋಡ್ರಿ ನಿಮ್ ಕುತ್ತಿಗೆ. ಆಯ್ತಾಯ್ತು, ನನ್ನ ಮಗ ಬರ್ತಾನೆ ಈಗ. ನನ್ನ ಮಗನ ಅಡಿಗೆ ಮಾಡ್ಬೇಕೆ, ನಾ ಬರ್ತೀನಿ ನಾನು. ಆಯ್ತಾಯ್ತು, ಹುಷಾರು ಹೋಗ್ಬರ್ರಿ. ಯಾರ ಮತ್ತೆ ತಗೊಂಗಿದ್ದಾರೆ ಸಕಾಸ್ ಹೋಗ್ರಿ ಜಯಕರ, ನೋಡ್ಕೊಂಡು ಹೋಗು. ಯಾರ ಮತ್ತೆ ವಾಪಸ್ ಮಂದಿ ಹೇಳಕ್ ಬರಂಗಿಲ್ಲ. ಹಲೋ ಜಾವಜಿ ಸಂಭಾಲ್ಕೆ. ಏನೋ ಮಸ್ತ್ ಇತ್ತಲ್ಲ ಸುಜಾತ ಅದು? ಅದು ಮಸ್ತ್ ಇತ್ತು ಬಿಡಿ. ಇಲ್ಲ ನಂಗೆ ನನ್ನ ಕುತ್ತಿಗೆ ಚಂದ ಕಾಣ್ತದ. ಆಕಿನ ಮಕ ಎಲ್ಲ ದೊಡ್ಡ, ಮೈ ಎಲ್ಲ ದೊಡ್ಡದೈತೆ, ಏನು ಚಂದ ಕಾಣವಲ್ ಬಿಡ. ಏ ಕರನ ಬಿಡ, ಬಾ ದಪ್ಪದ ಆಕಿ ಆಕಿ ಚಂದ ಕಾಣವಲ್ದದ. ಸುಮ್ ಹಂಗ ನಾಟಕ ಮಾಡೋದು, ಚಂದ ಕಾಣಂತ ಚಂದ ಕಾಣಂತಿ. ಅದು ಮೂರು ತಗೊಂಡ್ ತೊಗೊಂಡಾಳ ಆಕಿ ಭಾರಿ ನೋಡಕಿ. ಆಕೆ ಅಂತ ಬಂದಿದ್ದೆ, ಅವ್ರ ಮಗ ಕೊಡಿಸಿದ್ದದ.